ಇನ್ನೊಂದು ಹೇಳ್ಬೇಕಂದ್ರೆ, ನನ್ನನ್ನು ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿದ್ದಾರೆ. ಎ ಚಿತ್ರ ಆಗಲಿ, ಉಪೇಂದ್ರ ಚಿತ್ರ ಆಗಲಿ, ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನಲ್ಲಿ ಇದ್ದಿದ್ದು ಮನೋಹರ್ ಸರ್. ಮಾರಿಕಣ್ಣು ಆ್ಯಕ್ಚುಲಿ ನಮಗೆ ಯಾರಿಗೆ ಇಷ್ಟ ಆಗಿಲ್ಲ ಟೀಮಲ್ಲಿ, I think ಎಲ್ರಿಗೂ ಗೊತ್ತು. ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥನ ಪ್ರೊಡ್ಯೂಸರ್ಗೆ. ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು. ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ದ ಕೂಡಲೇ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ. ಸೊ ಅದನ್ನು ಆ್ಯಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ್ದಾರೆ ಗೊತ್ತಿಲ್ಲ, ಇಲ್ಲಲ್ಲ ಬಂದಿದ್ದಾರೆ. ಅಯ್ಯ ಜಗನ್ನಾಥ್ ಅವರು ಅವ್ರ ಸೆಲೆಕ್ಷನ್, ಅವ್ರದ್ದು ಮತ್ತು ಮನೋಹರ್ದು ಇಬ್ಬರದು ಇದು ಚೆನ್ನಾಗಿದೆ, ಎರಡು ಇಟ್ಕೊಳ್ಳೋಣ ಅಂತ ಸೆಲೆಕ್ಷನ್. ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸೆಲೆಕ್ಷನಲ್ಲಿ ನಾವು ಸ್ವಲ್ಪ, ಸೊ ನಮ್ದು actually team leader was very strong Upendra ಅವರು. ಈ ಗುರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ, ಒಂದು ಅವ್ರಿಗೆ ಇಷ್ಟ ಇದ್ದು ಬಿಟ್ಬಿಡೋಣ ಅಂತ ಹೇಳೋದು. ಸೊ ನಮಗೆ ಅಂದರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ಟಾಗತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ. ಎಲ್ಲ ಜನ ಕೇಳಿದ್ರೆ ಸಾಕಪ್ಪ, ನಮ್ಮ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಇದ್ದಿದ್ದು. And the whole team was very new. The best part was cameraman ಇವತ್ತು ಕೈ ಕೊಟ್ಟ, he is an expert in ಕೈ ಕೊಡೋದ್ರಲ್ಲಿ. <laughs> ವೇಣು ಆ, ವೇಣು ಆ, ವೇಣು ನಾನು ಆ, ಹಳೆ friends. He was an artist, ಅವನು ಪ್ರೆಸ್ಸಲ್ಲಿ ಇದ್ದಿದ್ದು, he was working for a press. ಈ ಮನೋಹರ್ ಸರ್ ಆರ್ಟಿಸ್ಟು, ಎಲ್ಲ ಪ್ರೆಸ್ಸಲ್ಲಿ ಇದ್ದರು ಇದ್ದವರು. ಅವನು ಫಸ್ಟು ಆ್ಯಸ್ ಎ ಕ್ಯಾಮರಾಮ್ಯಾನ್, ನಮ್ಮ Chandni ma'am first as a Nagabhushan ಬಂದಿಲ್ಲ, ನಾಗಭೂಷಣ್ ಆಸ್ ಅ ಡಿಸೈನರ್. ಇದೆಲ್ಲ this was his brain work, very very vague designer ಆ ಟೈಮಲ್ಲಿ. ಅವ್ರದ್ದು ಫಸ್ಟ್ ಪಿಕ್ಚರು. ಬೇರೆ ಯಾರ್ದೆಲ್ಲ ತುಂಬ ತುಂಬ ಅಂದರೆ ಹ್ಯೂಜ್ ಟೀಮ್ ಆ್ಯಕ್ಚುಲಿ. ಎಲ್ಲ ಇವತ್ತು ಖುಷಿ ಆಯಿತು ಒಂದು ನೋಡಿ, ಆ, ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ಥರ. It's it's a total team of team work. ನಮ್ಮ ಜೋಶಿ ಆಗಲಿ, ರಾಜಾರಾಮು, ಲೋಕಿ, ಅರುಣ, ಅದು ಹೋಲ್ ಕೋಟೆ ಕೋಟೆ ಎಲ್ಲ ಒಂಥರ ಟೀಮ್ ಥರ ವರ್ಕ್ ಮಾಡ್ತಾಯಿದ್ರು. ಬೆಸ್ಟ್ ವಾಸ್ I was, ನಾನು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ninety ninety one ninety ninety Manohar sir ಪರಿಚಯ ಮಾಡಿಕೊಟ್ಟದ್ದು. ಅವತ್ತಿಂದ friend, friendship turned into relation A ಚಿ ಎ ಚಿತ್ರದ ಮೂಲಕ. ಆ್ಯಂಡ್ ನನಗೆ ಅಡಿಪ ನಾನು ಹೇಳೋದು, ನಾವು ಇಪ್ಪತ್ತೈದು ವರ್ಷ, ಈಗ ಇಪ್ಪತ್ತೈದು ವರ್ಷ ಆಯಿತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ. ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೂ ಗೊತ್ತಿಲ್ಲ. ಯಾಕಂದರೆ ನಾನು ಯಾವ ಆ್ಯಂಗಲಲ್ಲೂ ಮ್ಯೂಸಿಕ್ ಡೈರೆಕ್ಟರ್ ಥರ ಕಾಣ್ತಾ ಇರಲಿಲ್ಲ ಆಗ. ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ, ಆಗ ಎಲ್ಲ ಒಂದು ಬೊಟ್ಟು, ಎಣ್ಣೆ ಹಾಕಿ, ಬಿಳಿ ಶರ್ಟು, ಬಿಳಿ ಪ್ಯಾಂಟು, ಬಿಳಿ ಬಿಳಿ ಶೂಸು, ಒಂದು ಪ್ಯಾಟರ್ನ್ ಇತ್ತು. ಸ್ವಲ್ಪ ಈ ಇವರು ಸ್ವಲ್ಪ ಚೇಂಜ್ ಮಾಡಿದರು, ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು. ಅದನ್ನು ಬಿಟ್ಟು ನಾನು ಯಾವ್ದು ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರಲಿಲ್ಲ. ಬಟ್ ಹಾಂ ಹಾಂ ಆಗ ವಾಸ್ ಲಿಟಲ್, ಅಂದರೆ ಮ್ಯೂಸಿಕ್ ಅಂದರೆ ಸ್ವಲ್ಪ ಸೀರಿಯಸ್ ಆಗಿ ಇರ್ತಿತ್ತು, ನಾನು ಸ್ವಲ್ಪ ಚಿಲ್ ಚಿಲ್ ಆಗಿದೆ. ಸೊ ಅದನ್ನು ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ thanks ಹೇಳ್ತೀನಿ ಅವ್ರಿಗೆ. ಎಷ್ಟು ಹೇಳಿ thanks ಹೇಳಿದ್ರು ಸಾಲಲ್ಲ ಉಪ್ಪಿ ಅವರಿಗೆ. So it was it was ನಮ್ಮ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು, because ಏನ ಅವ್ರಿಗೆ is out of town, ಬೇರೆ ಊರಿಗೆ ಹೋಗಿದ್ದಾರೆ. ಸೊ ಅವರು ಹೀಸ್ ಗಿವನ್ ಒಂದು ಬೈಟ್ ಕೊಟ್ಟಿದ್ದಾರೆ. I think ಅದನ್ನು ನೋಡಿ ನಾವು ಮುಂದೆ ಹೋಗೋಣ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.